Hello friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೋಟ್ ನೆಕ್ ಮುಂದೆ ಡೀಪು ಮತ್ತು ಹಿಂದೆ ಬೋಟ್ ಡಿಸೈನ್ ಇಲ್ಲಿ ನೋಡ್ತಿದ್ದೀರಲ್ಲ, ಇದನ್ನು ಫುಲ್ ಕಟಿಂಗ್ ಜೊತೆಗೆ ನಾವು ಯಾವತ್ತೂ ನಾನು ಮೊದಲಿಂದ ಹೇಳ್ಕೊಬಂದಿದ್ದೀನಿ, ನಾನು ಅರ್ಜೆಂಟ್ ಇದ್ದರಷ್ಟೇ ಅಗಲ ಟೈಮಲ್ಲಿ ಕಟಿಂಗ್ ಮಾಡ್ಕೊಳ್ಳೋದು, ಇಲ್ಲ ಅಂತಂದರೆ ನಾನು ಹೆಚ್ಚು ಹೆಚ್ಚು ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ ಯಾವ ರೀತಿ ನಾನು ಪ್ರಿಪೇರನ್ನು ಮಾಡ್ಕೋತೀನಿ ಅಂತ ಈ ವಿಡಿಯೋದಲ್ಲಿ ಫುಲ್ ಹೇಳ್ತಾ ಹೋಗ್ತೀನಿ. ಈ ಕಟಿಂಗ್ ಜೊತೆಗೆ ನೀವು ಈ ಟಿಪ್ಸ್ಗಳನ್ನು ತಿಳ್ಕೊಂಡ್ರೆ ನೀವು ಹೆಚ್ಚು ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಕೋಬೋದು ಅಂತ ಹೇಳ್ತಾ, ಹಾಗಿದ್ರೆ ಬನ್ನಿ ಈಗ ನೋಡೋಣ. ಈಗ ನೋಡಿ, ಇಷ್ಟು ಬ್ಲೌಸ್ಗಳನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬೆಳಿಗ್ಗೆಗೆ ರೆಡಿ ಮಾಡೋದಕ್ಕೆ, ಇದು ಸ್ಟಿಚ್ ಮಾಡೋದಕ್ಕೆ. ಈಗ ಬಂದು ನೈಟ್ ಒಂಬತ್ತು ಗಂಟೆ ಆಗಿದೆ ನೋಡ್ಬೋದು. ಈ ಒಂಬತ್ತು ಗಂಟೆ ಆಗ್ತಿದೆ. ಈಗ ನನ್ನ ಕೆಲಸ ಎಲ್ಲ ಮುಗಿದು ನಾನು ಬ್ಲೌಸ್ ಕಟಿಂಗ್ಸ್ ಮಾಡ್ಕೊಳ್ಳೋದಕ್ಕೆ ಕೂತ್ಕೊಂಡಿದ್ದೀನಿ. ಈಗ ನನ್ನ ಮಾತಿನ ಜೊತೆಗೆ ನೀವು ಬ್ಲೌಸ್ ಕಟಿಂಗನ್ನು ನೋಡ್ಬೋದು. ಈಗಾಗಲೇ ಸ್ಲೀವ್ಸ್ ಕಟಿಂಗ್ ಮಾಡಿ ಇಟ್ಟಿದ್ದೀನಿ. ಈ ಸ್ಲೀವ್ಸ್ ಕಟಿಂಗನ್ನು ಅಪ್ಲೋಡ್ ಮಾಡ್ತೀನಿ. ಈಗ ನೋಡ್ಬೋದು, ಇದು ಪ್ಲೈನ್ ಬ್ಲೌಸಲ್ಲಿ ನಾನು ಪ್ಲೈನು ಯಾವುದೇ ಏನು ಹೇಳ್ತೀವಿ ಲೈನಿಂಗನ್ನು ಹಾಕ್ದೇ ಇರುವಂಥ ಬ್ಲೌಸ್ ಪೀಸ್ಗೆ ಸಾದಾ ಬೋಟ್ ನೆಕ್ಕನ್ನು ನಾನು ಸ್ಟಿಚ್ ಮಾಡ್ತಾ ಕಟಿಂಗ್ ಮಾಡ್ತಿದ್ದೀನಿ ಬೆಳಿಗ್ಗೆಗೆ ನಾನು ಸ್ಟಿಚ್ ಮಾಡೋದಕ್ಕೆ ಅಂತ ಹೇಳಿ ಹೇಳಿ ಈಗ ಸ್ಟಿಚಿಂಗ್ ವೀಡಿಯೋನು ನಾನು ನೆಕ್ಸ್ಟು ಸ್ಟಿಚ್ ಮಾಡಿದ ನಂತರ ಹಾಕ್ತೀನಿ. ಈಗ ನೋಡ್ಬೋದು, ನನ್ನ ಮಾತಿನ ಜೊತೆಗೆ ವೀಡಿಯೋನ ಅಬ್ಸರ್ವ್ ಮಾಡಿ. ಇದರಲ್ಲಿ ಫುಲ್ಲು ಡಿಸೈನ್ ಜೊತೆಗೆ ಏನಿರುತ್ತೆ, ಡೀಪ್ ಮತ್ತು ಮುಂದೆ ಡೀಪ್ ಇರ್ಬೋದು, ಹಿಂದೆ ಬೋಟ್ ನೆಕ್ ಇರುತ್ತೆ. ತುಂಬಾ ಈ ಎಲ್ಪ್ ಆಗುತ್ತೆ ನಿಮಗೆ. ಸುಮಾರು ಜನಕ್ಕೆ ಎಷ್ಟು ವಿಡ್ತ್ಗೆ ಎಷ್ಟು ಇಡಬೇಕು ನಮಗೆ ನೆಕ್ಕನ್ನು ಮತ್ತು ಶೋಲ್ಡರನ್ನು ಅಂತ ಗೊತ್ತಿರಲ್ಲ, ಅದನ್ನು ಇಲ್ಲಿ ನೋಡ್ತಾ ಹೋಗಿ ಅಂತ ಹೇಳ್ತಾ, ನಾವು ಹೆಚ್ಚು ಹೆಚ್ಚು ಬ್ಲೌಸನ್ನು ಸ್ಟಿಚ್ ಮಾಡ್ಕೋಬೇಕಂತಂದರೆ ನಾವು ರಾತ್ರಿ ಟೈಮಲ್ಲಿ, ಈಗ ಬೆಳಿಗ್ಗೆಯಿಂದ ನಮಗೂ ಪರ್ಸ್ನಲ್ ಕೆಲಸಗಳು, ಅಡುಗೆ ಮಾಡುವಂಥದ್ದು ಎಲ್ಲ ಕೆಲಸಗಳು ಇರುತ್ತೆ. ಆ ಕೆಲಸಗಳನ್ನು ಮಾಡಿ ನಮ್ಗೆ ಯಾವ ಟೈಮಲ್ಲಿ ಫ್ರೀ ಇರುತ್ತೆ ನೋಡಿಕೊಂಡು ನಾವು ನೈಟ್ ಟೈಮಲ್ಲಿ ಫ್ರೀ ಇರುತ್ತೆ ನೋಡಿ, ನಾವು ಟಿ ವಿ ನೋಡ್ತಾ ನೋಡ್ತಾನೆ ನಮ್ಮ ಕೆಲಸನ ಮುಗಿಸ್ಕೋಬೋದು. ಕಟಿಂಗ್ ಬೆಳಿಗ್ಗೆಗೆ ನಾವು ಎಷ್ಟೆಲ್ಲ ಬ್ಲೌಸನ್ನು ಸ್ಟಿಚ್ ಮಾಡಬೇಕು, ಅರ್ಜೆಂಟ್ ಇದ್ದರೆ ಅಷ್ಟು ಅರ್ಜೆಂಟು. ಮತ್ತು ಒಂದೊಂದು ಟೈಮಲ್ಲಿ ಹೊರಗಡೆ ಹೋಗುವಂಥದ್ದು ಇರುತ್ತೆ, ಫಂಕ್ಷನ್ನ ಅಟೆಂಡ್ ಮಾಡುವಂಥದ್ದು ಇರುತ್ತೆ. ಅಂಥ ಟೈಮಲ್ಲಿ ನಾವು ಕಟಿಂಗು ಸ್ಟಿಚಿಂಗ್ ಮಾಡಿ ಕೊಡಲೇಬೇಕು. ಯಾಕೆಂದರೆ ನಾವು ಒಪ್ಕೊಂಡಿರ್ತೀವಿ, ಅವರು ಫಂಕ್ಷನ್ಗಳಿಗೆ ಹಾಕು ಹೋಗುವಂಥದ್ದು ಇರುತ್ತೆ. ಅಂಥ ಟೈಮಲ್ಲಿ ನಾವು ನೈಟ್ ಟೈಮಲ್ಲಿ ಈ ರೀತಿ ರೆಡಿ ಮಾಡಿಕೊಂಡು ಎಲ್ಲ ಕಟಿಂಗ್ಸು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಬೆಳಿಗ್ಗೆ ಎದ್ದರೆ ನಮಗೆ ಮ ಕೆಲಸದ ಜೊತೆಗೆ ನಮಗೆ ಕಟಿಂಗ್ ಮಾಡ್ಕೋಬೇಕು ಅನ್ನುವಂಥ ಟೆನ್ಷನ್ ಇರಲ್ಲ. ನಾವೆಲ್ಲ ರೆಡಿಯಾಗಿರುವಂಥದ್ದನ್ನು ಹೋಗಿ ಆರಾಮಾಗಿ ಮಿಷಿನ್ ಮೇಲೆ ಕೂತು ನಾವು ಸ್ಟಿಚಿಂಗನ್ನು ಮಾಡ್ಕೊಂಡು ಹೋಗ್ಬೋದು. ಆ ಸ್ಟಿಚಿಂಗನ್ನು ನಮ್ಮ ನಮ್ಮ ಕಮಿಟ್ಮೆಂಟ್ ಏನಿದೆ, ಈಗ ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕಂತಿರುತ್ತೆ ಉದಾಹರಣೆಗೆ, ಆವತ್ತು ನಾವು ಸ್ಟಿಚಿಂಗ್ ಮಾಡಲೇಬೇಕು. ಇವತ್ತು ಸ್ಟಿಚಿಂಗ್ ಮಾಡಿ ಬೆಳಗ್ಗೆ ಕೊಡುವಂಥದ್ದನ್ನು ನಾವೇನು ಮಾಡ್ಬೋದು, ನೈಟಲ್ಲಿ ನಾವು ಕಟಿಂಗನ್ನು ಮಾಡಿ ಇಟ್ಕೊಂಡಿದ್ದರೆ, ನೈಟು ಅಂತಲೇ ಅಲ್ಲ, ನಿಮಗೆ ಯಾವುದೇ ಫ್ರೀ ಟೈಮ್ ಆಗ್ಬೋದು. ನಾನು ಕಟಿಂಗ್ ಮಾಡ್ಕೊಳ್ಳೋದು ನನ್ನ ಅನುಭವದಲ್ಲಿ ಹೇಳಬೇಕು ಅಂತಂದರೆ, ನನಗೆ ಬೆಳಿಗ್ಗೆ ಹೊತ್ತು ನಾನು ಕುಚ್ಚು ಹಾಕೋದು ನನಗೆ ಟೈಮ್ ಸಿಕ್ಕಿದಾಗ ಕ್ರೋಶ ಕುಚ್ಚು ಅಥವಾ ಆರಿ ವರ್ಕ್ ಮಾಡುವಂಥದ್ದಿರುತ್ತೆ. ಅವೆಲ್ಲ ಟೈಮ್ಸನ್ನು ನಾನು ಮೇಂಟೈನ್ ಮಾಡ್ಕೋತೀನಿ ಬೆಳಗ್ಗೆ ಟೈಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಜೊತೆಗೆ. ಈ ಸಂಜೆ ಟೈಮಲ್ಲಿ ಫ್ರೀ ಇದ್ದಂತಾಗ ನಾನು ಬೆಳಗ್ಗೆ ಏನು ಸ್ಟಿಚ್ ಮಾಡ್ಬೋದು, ಆ ಸ್ಟಿಚ್ ಮಾಡುವಂಥ ಬ್ಲೌಸ್ಗಳನ್ನೆಲ್ಲ ಒಂದು ಕಡೆ ಎತ್ತಿಟ್ಕೊಂಡು ಅದನ್ನೆಲ್ಲನೂ ಕಟಿಂಗ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಎತ್ತಿಟ್ಕೊಂಡ್ಬಿಟ್ರೆ ನಾನು ಬೆಳಗ್ಗೆ ಎದ್ದು ನಮ್ಮ ಕೆಲಸ ಮುಗಿಸ್ಕೊಂಡು, ಇಲ್ಲ ಬೆಳಗ್ಗೆ ನಮಗೆ ಏನು ತಿಂಡಿ ಅಡುಗೆ ಮಾಡೋದು ಸ್ವಲ್ಪ ಲೇಟಾಗಿ ಮಾಡ್ಬೋದು ಅಂತಿದ್ದರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ. ಈ ರೀತಿ ಟೈಮ್ ಮ್ಯಾನೇಜ್ಮೆಂಟನ್ನು ಮಾಡ್ಕೋತೀನಿ. ಬೆಳಿಗ್ಗೆ ಒಂದು ಸ್ಟಿಚ್ ಮಾಡಿಕೊಂಡು ಪುನಃ ನಮ್ಮದೇನು ಕೆಲಸ ಇದೆ ಮುಗಿಸ್ಕೊಂಡು ಅಲ್ಲಿಗೆ ನಮಗೆ ಒಂದು ಸ್ವಲ್ಪ ಬೇಜಾರು ಕಳ್ದಂಗೂ ಆಗುತ್ತೆ. ಪ್ರತಿ ಸಂಜೆವರೆಗೂ ನಾವು ಸ್ಟಿಚಿಂಗನ್ನೇ ಮಾಡ್ತಾ ಕೂತ್ಕೊಂಡ್ರೆ ಬೇಜಾರಾಗ್ಬೋದು ಆಗೋರಿಗೆ. ನನಗಂತೂ ತುಂಬಾ ಇಷ್ಟವಾದಂಥ ಕೆಲಸ ಇದು, ತುಂಬ ಇಷ್ಟಪಟ್ಟು ಮಾಡ್ತೀನಿ ನಾನು. ಹಾಗಾಗಿ ನನಗೆ ಬೇಜಾರೇನು ಅನ್ ಅನಿಸೋದಿಲ್ಲ. ಜೊತೆಗೆ ನಮಗೆ ಕಮಿಟ್ಮೆಂಟ್ಸ್ಗಳಿರುತ್ತೆ, ನಾವು ಸ್ಟಿಚಿಂಗ್ ಮಾಡಲೇಬೇಕಾಗತ್ತೆ. ಬೇಜಾರಾದ್ರೂ ಮಾಡಬೇಕು, ಬೇಜಾರು ಆಗಿಲ್ಲ ಅಂದ್ರೂ ಮಾಡಬೇಕು. ಹಂಗಿದ್ದಾಗ ನಮ್ಮ ಕಮಿಟ್ಮೆಂಟ್ಗಳೆಲ್ಲ ಪೂರ್ತಿ ಆಗಬೇಕು ಅಂದರೆ ನಾವು ದುಡಿಲೇಬೇಕಾಗತ್ತೆ. ಹಾಗಾಗಿ ನಾ ಇದರಲ್ಲಿ ಎಂಥ ಬೇಜಾರಿಲ್ಲ, ಯಾಕೆಂದರೆ ಮನೆಯಲ್ಲೇ ಕೂತು ಮಾಡುವಂಥ ಕೆಲಸ ಆಗಿರೋದ್ರಿಂದ ಆರಾಮಾಗಿ ನಾವು ಸ್ಟಿಚ್ಚನ್ನು ಮಾಡ್ಬೋದು. ತುಂಬ ಈಸಿಯಾಗಿ ಮಾಡುವಂಥ ಕೆಲಸ ಹೆಣ್ಮಕ್ಳಿಗೆ ಅಂತ ಹೇಳಿದ್ರೆ ಈ ಕಟಿಂಗ್ ಕೆಲಸ. ಜೊತೆಗೆ ನಾನು ವರ್ಕು ಮತ್ತು ಕುಚ್ಚು ಎಲ್ಲ ಹಾಕೋದ್ರಿಂದ ಇದು ಚೆನ್ನಾಗಿ ಟೈಮ್ ನನಗೆ ಮ್ಯಾನೇಜ್ಮೆಂಟ್ ಮಾಡಿಕೊಳ್ಳೇಬೇಕಾಗತ್ತೆ. ಯಾಕೆ ಅಂತಂದರೆ ಈ ಟೈಮಲ್ಲಿ ಇಷ್ಟು ಕೆಲಸ ಇದು ಮಾಡ್ಕೋಬೇಕು. ಪುನಃ ನಾನು ವರ್ಕನ್ನು ಕೊಟ್ಟಿರ್ತಾರಲ್ಲ, ಆ ವರ್ಕನ್ನು ನಾನು ಇಷ್ಟು ಡೆ ಇಷ್ಟು ದಿನಕ್ಕೆ ಕೊಡ್ತೀನಿ ಅಂತ ಹೇಳಿರ್ತೀನಿ ನೋಡಿ, ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡುವಂಥದ್ದು ಅದನ್ನು ನಾನು ಕೊಡಬೇಕಾಗತ್ತೆ. ಹಂಗಾಗಿ ನಾನು ಬರೀ ಸ್ಟಿಚ್ಚೇ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನನಗೆ ಫ್ರೀ ಸಿಗುವಂಥ ಟೈಮ್ ಅಂತಂದರೆ ನನಗೆ ನೈಟ್ ಟೈಮಲ್ಲೇ ನಾನು ಒಂದು ಹತ್ತು ಹತ್ತುವರೆವರೆಗೂ ನಾನು ಕಟಿಂಗನ್ನು ಮಾಡಿಕೊಂಡು, ಹಬ್ಬದ ಸೀಸನಲ್ಲಿ ತೀರಾ ನನಗೆ ಬಿಡುವಿಲ್ಲ ಅನ್ನುವಾಗ ನಾನು ನೈಟ್ ಟೈಮಲ್ಲೂ ಒಂದೊಂದು ಬ್ಲೌಸನ್ನು ಸ್ಟಿಚ್ ಮಾಡುವಂಥದ್ದಿದೆ. ಹಂಗಾಗಿ ನಾನು ಕಟಿಂಗು ಮತ್ತು ಯಾವುದಾದ್ರೂ ಕಾಜಾ ಹುಕ್ಸು ಹಾಕುವಂಥದ್ದಿದ್ದರೆ ಈಗೆಲ್ಲ ನಾವು ಮಿಷಿನಲ್ಲೇ ಹಾಕ್ಬಿಡ್ತೀವಿ. ಕಾಜಾ ಆಗ್ಬೋದು, ಉಕ್ಸ್ ಆಗ್ಬೋದು, ಅದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ವೀಡಿಯೋ ಮಾಡಿ ಹಾಕ್ತೀನಿ ಯಾವ ರೀತಿ ಉಕ್ಕನ್ನು ನಾವು ಮಿಷಿನಲ್ಲೇ ಅಲ್ಲೇ ಕ್ಲಿಯ ಕ್ಲಿಯರಾಗಿ ನಾವು ಫಿನಿಶಿಂಗನ್ನು ಕೊಡ್ಬೋದು ಅಂತ. ಯಾಕೆಂದರೆ ಬ್ಯುಸಿಯಾಗಿರುವಾಗ ಅಲ್ಲೇ ಮುಗಿಸ್ಬಿಟ್ರೆ ನಮಗೆ ಕೆಲಸಗಳು ಮುಗ್ದೋಗ್ಬಿಡುತ್ತೆ. ಹಂಗಾಗಿ ಈಗ ಅದೇ ರೀತಿ ನಾನು ಉಕ್ಕೆಲ್ಲ ಹಾಕುವಂಥದ್ದು ಮುಂದಿನ ವೀಡಿಯೋಸಲ್ಲಿ ನಿಮಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗಾಗಿ ನಾವೆಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಿಗ್ಗೆ ಎದ್ದು ನಮಗೆ ಈಸಿಯಾಗಿ ಟೆನ್ಷನ್ ಇಲ್ಲದಂತೆ ಟೆನ್ಷನ್ ಫ್ರೀಯಾಗಿ ನಾವು ನಮ್ಮ ಕೆಲಸನ ಮಾಡ್ಕೊಂಡು ಹೋಗ್ಬೋದು. ಈಗ ಅಡುಗೆ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ನಮ್ಮ ಕೆಲಸ ಮನೆ ಕೆಲಸ ಮಾಡಲೇಬೇಕು, ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ. ಆ ಟೈಮಲ್ಲಿ ನಮಗೆ ಪ್ರೆಸರು, ನಾವು ಇನ್ನೂ ಬಟ್ಟೆ ಕಟ್ ಮಾಡಿಲ್ಲ, ಇನ್ನು ನಾವು ಸಂಜೆಗೆ ಕೊಡುವಂಥದ್ದಿರುತ್ತೆ, ನಾವು ಸ್ಟಿಚಿಂಗ್ ಮಾಡಬೇಕು. ಸ್ಟಿಚಿಂಗು ಕಾಜಾ ಹುಕ್ಕೆಲ್ಲ ನಾವು ಮಿಷಿನಲ್ಲೇ ಮಾಡೋದ್ರಿಂದ ಅದು ಸ್ಟಿಚಿಂಗ್ ಮಾಡುವಾಗಲೇ ಅದು ಇನ್ಕ್ಲೂಡ್ ಆಗೋಗಿರುತ್ತೆ. ಹಾಗಾಗಿ ನಾವು ಅದನ್ನು ಮಾಡುವಾಗಲೂ ಅದೇ ಟೆನ್ಷನ್ ಇರುತ್ತೆ. ನಾವು ಕೆಲಸ ಮಾಡ್ತಿದ್ದಾಗ್ಲೂ ಇವು ಕಟಿಂಗ್ ಮಾಡಿಲ್ಲ, ಇದು ಮಾಡಿಲ್ಲ, ಅದು ಮಾಡಿಲ್ಲ ಅನ್ಕೊಂಡು ಆ ರೀತಿ ನಾವು ಟೆನ್ಷನ್ ಫ್ರೀಯಾಗಿ ಮಾಡಬೇಕು ಅಂತಂದರೆ ನಾವು ಯಾವಾಗ ನಮಗೆ ಫ್ರೀ ಸಿಗುತ್ತೆ ನೋಡಿ, ಆ ಟೈಮಲ್ಲಿ ನಮಗೆ ನಮ್ಮ ಎಕ್ಸ್ಟ್ರಾ ಕೆಲಸಗಳೇನಿದೆ ಈಗ ಅವೆಲ್ಲ ನಾವು ಪ್ರಿಪೇರ್ ಮಾಡ್ಕೊಳ್ಳುವಂಥದ್ದು. ಈಗ ನಾವು ಅಡುಗೆ ಮಾಡುವಾಗ ಪ್ರಿಪ್ರೇಷನ್ ಮಾಡ್ಕೋತೀವಿ ನೋಡಿ, ಆ ರೀತಿ ಈ ಕಟಿಂಗ್ ಅನ್ನೋದು ಅದನ್ನು ಒಂದು ಸ್ವಲ್ಪ ನೀಟಾಗಿ ಕಟಿಂಗ್ ಹೇಗೆ ಫಿನಿಶಿಂಗ್ ನಾವು ಕೊಡ್ತೀವೋ ಆ ಸ್ಟಿಚಿಂಗು ಅದೇ ನೀಟಾಗಿ ಬರುತ್ತೆ. ಹಾಗಾಗಿ ಕಟಿಂಗನ್ನು ನೀಟಾಗಿ ಫ್ರೀಯಾಗಿರುವಂಥ ಟೈಮಲ್ಲಿ ಮಾಡಿಟ್ಕೊಂಬಿಡಿ. ನಾನು ಯಾವಾಗಲೂ ಈಗಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ನಾನು ಯಾವಾಗಲೂ ಅಕಸ್ಮಾತ್ ಒಂದು ಗಂಟೆ ಒಂದು ಎರಡು ಗಂಟೆ ಟೈಮ್ಗೆ ಬೇಕು ಅಂತ ಅರ್ಜೆಂಟಾಗಿ ತಂದು ಕೊಡುವಂಥದ್ದಿರುತ್ತೆ. ಅಂಥ ಟೈಮಲ್ಲಿ ಮಾತ್ರ ನಾನು ಒಂದು ಬ್ಲೌಸನ್ನು ಒಂದು ಅಥವಾ ಎರಡು ಬ್ಲೌಸ್ಗಳನ್ನು ಅಲ್ಲೇ ಕಟ್ ಮಾಡಿ ಅಲ್ಲೇ ಸ್ಟಿಚ್ ಮಾಡುವಂಥದ್ದು. ಇಲ್ಲ ಅಂತಂದರೆ ಈಗ ಒಂದು ಎರಡು ದಿವಸ ಮೂರು ದಿವಸ ಟೈಮ್ ತಗೊಂಡು ಹೋಗಿರ್ತಾರೆ ಕೊಟ್ಬಿಟ್ಟು, ಅಂಥವ್ರದ್ದು ಮ ಬ್ಲೌಸ್ಗಳೆಲ್ಲ ನಾನು ನೈಟ್ ಟೈಮಲ್ಲೇ ಕಟಿಂಗ್ ಮಾಡ್ಕೊಳ್ಳುವಂಥದ್ದಾಗ್ಬೋದು, ಅವಕ್ಕೆ ಐರನ್ ಮಾಡುವಂಥದ್ದಾಗ್ಬೋದು. ಕೊನೆ ಫಿನಿಶಿಂಗು ನಾವೆಲ್ಲ ರೆಡಿ ಆದಮೇಲೆ ಒಂದು ಐರನ್ ಮಾಡಿ ಇಡಬೇಕು ನೋಡಿ, ಆ ಐರನ್ ಎಲ್ಲ ಮಾಡ್ಕೊಳ್ಳುವಂಥದ್ದು ನಾನು ನೈಟು ಟೈಮಲ್ಲೇ. ಇದೆಲ್ಲ ರೆಡಿ ಮಾಡ್ಕೊಂಡು ನಾನು ಬೆಳಗ್ಗೆ ಟೈಮ್ಗೆ ಸ್ಟಿಚಿಂಗ್ ಮಾಡೋದಕ್ಕೆ ರೆಡಿ ಆಗ್ತೀನಿ. ಆಗ ನನಗೆ ಯಾವುದೇ ಟೆನ್ಷನ್ ಇರೋಲ್ಲ, ನನಗೆಲ್ಲ ಕಟಿಂಗ್ ಎಲ್ಲ ರೆಡಿ ಇರುತ್ತೆ. ಜೊತೆಗೆ ಕಟಿಂಗ್ ಜೊತೆಗೆ ನಾನೇನು ಮಾಡ್ತೀನಿ, ಅದ್ರ ದಾರ ಆಗ್ಬೋದು, ಅದ್ರ ಲೈನಿಂಗ್ ಐರನ್, ನಾನು ಮೇನ್ ಫ್ಯಾಬ್ರಿಕ್ನೇ ಕಟಿಂಗ್ ಮಾಡ್ತೀನಿ. ಸುಮಾರು ವೀಡಿಯೋಸಲ್ಲಿ ನೋಡಿದ್ದೀರಾ, ನಾವು ಲೈನಿಂಗ್ ಕಟಿಂಗ್ ಮಾಡೋದು ಅಪರೂಪ. ಹಂಗಾಗಿ ಲೈನಿಂಗೆಲ್ಲ ನಾನು ಅದನ್ನು ನೀರಜ್ಜಿ ಐರನ್ ಮಾಡಿ ನೀಟಾಗಿ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ. ಅದು ನಾನು ಕಟಿಂಗ್ ಮಾ ಕಟ್ ಮಾಡಿರುವಂಥ ಬ್ಲೌಸು, ಅದಕ್ಕಾಗುವಂಥ ಲೈನಿಂಗು, ಜೊತೆಗೆ ಅದಕ್ಕಾಗುವಂಥ ದಾರ, ಇದಿಷ್ಟನ್ನು ಮಾ ಒಂದು ನಾವೇನು ಕಟ್ ಮಾಡಿ ಇಟ್ಟಿರ್ತೀವಲ್ಲ ಅದಕ್ಕೆ ನಾನು ಕಟ್ಟಿಟ್ಬಿಟ್ಟಿರ್ತೀನಿ. ಆಗ ಅದನ್ನು ತಗೊಂಡು ಕೂತ್ಕೊಂಡ್ರೆ ಆರಾಮಾಗಿ ಒಂದು ಅರ್ಧ ಗಂಟೆಯಲ್ಲೆಲ್ಲ ಒಂದು ಬ್ಲೌಸನ್ನು ಫಿನಿಶಿಂಗ್ ಮಾಡ್ಬೋದು. ಮಾಡಿಬಿಟ್ಟು ಎದ್ದು ನಾವು ಪುನಃ ಒಂದೇ ಸಮ ಕೂತ್ಕೋಬಾರ್ದು. ಬಿದ್ ಅದನ್ನು ಕಟಿಂಗ್ ಮಾಡಿದ ಮಾಡಿರುವಂಥ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ ಸಾಕು. ಯಾಕೆಂದರೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಹಂಗೆ ಮಾಡ್ಕೊಂಡು ನಾವು ಎದ್ದು ಒಂದಷ್ಟು ಓಡಾಡಿ ಒಂದಷ್ಟು ಸಣ್ಣ ಪುಟ್ಟ ಕೆಲಸ ಮಾಡಿ ಪುನಃ ಹೋಗಿ ಕೂತ್ಕೊಂಡ್ರೆ ನಮಗೆ ಬೇಜಾರು ಅನಿಸಲ್ಲ, ಜೊತೆಗೆ ಕೆಲಸನೂ ಸ್ಪೀಡಾಗಿ ಆಗುತ್ತೆ. ನಾವಲ್ಲೇ ಕೂತ್ಕೊಂಡು ಬೆನ್ನು ನೋವ್ತಾ ಇರುತ್ತೆ, ಕಾಲು ನೋವ್ತಾ ಇರುತ್ತೆ, ಏನೋ ಒಂದು ಬೇಜಾರು ಅನ್ನಿಸ್ದಾಗ ಎದ್ದು ಬಂದುಬಿಡ್ಬೇಕು. ನಾವು ಬಂದು ಒಂದು ಎರಡು ನಿಮಿಷ ಹೊರಗಡೆ ತಿರುಗಾಡಿದ್ರೆ ಎಷ್ಟೋ ರಿಲೀಫ್ ಅನಿಸುತ್ತೆ. ಆಗ ಹೋಗ್ಬಿಟ್ಟು ನಾವು ನಮ್ಮ ಕೆಲಸನ ಮಾಡ್ಕೋಬೋದು. ಹೀಗೆ ನಾನು ಮಾಡುವಂಥದ್ದು. ಹೆಚ್ಚು ಹೆಚ್ಚು ನಾವು ಬ್ಲೌಸನ್ನು ಸ್ಟಿಚ್ ಮಾಡಬೇಕು. ನಾನು ಬ್ಲೌಸ್ ಒಂದೇ ಅಲ್ಲ, ಎಲ್ಲ ವರ್ಕೆಲ್ಲ ಮಾಡೋದ್ರಿಂದ ನಾನು ಎಲ್ಲ ಕೆಲಸನೂ ನಾನು ಮೇಂಟೈನ್ ಮಾಡ್ಕೋಬೇಕು ಅಂತಂದರೆ ನಾನು ಈ ರೀತಿಯೇ ಪ್ರಿಪೇರ್ ಮಾಡ್ಕೊಳ್ಳುವಂಥದ್ದು. ಮಾಡಿಕೊಂಡು ನಾನು ಇನ್ ಟೈಮ್ಗೆ ಎಲ್ಲನೂ ಕೊಡೋದ್ರಿಂದ ಯಾವಾಗಲೂ ನನಗೆ ಕೆಲಸ ಇದ್ದೇ ಇರುತ್ತೆ. ಹಾಗಾಗಿ ನೀವು ಈ ರೀತಿಯೇ ಟ್ರೈ ಮಾಡ್ಕೊಳ್ಳಿ. ನೋಡಿ, ಇದು ಬೋಟ್ ನೆಕ್ಗೆ ನಾನು ಕಟಿಂಗ್ ಮಾಡಿ ತೋರಿಸಿದ್ದೀನಿ, ವಿತ್ ಲೈನಿಂಗ್ ಇಲ್ಲದೆ ಇರುವಂಥದ್ದು. ಇದನ್ನು ಸ್ಟಿಚಿಂಗ್ ಮಾಡುವಾಗ ಸ್ಟಿಚಿಂಗ್ ವೀಡಿಯೋನೂ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ಎಲ್ಲ ವೀಡಿಯೋಸನ್ನು ಕೊನೆವರೆಗೂ ವೀಡಿಯೋನ ನೋಡಿ. ಆದಷ್ಟು ನಿಮ್ಮ ನಮ್ಮ ಈ ವಿಡಿಯೋ ಏನಿದೆಯಲ್ಲ ಅದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರುವಂಥ ಫ್ರೆಂಡ್ಸ್ಗಳು ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ಈಗ ನಾಲ್ಕು ಬ್ಲೌಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬೆಳಗ್ಗೆಗೆ ಸ್ಟಿಚ್ ಮಾಡುವಂಥದ್ದು. ಈ ವಿಡಿಯೋ ನಿಮ್ಮ ಏನನ್ನಿಸ್ತು ಅಂತ ತಿಳಿಸಿ.